ಇನ್ನು ನೀವು ಕೋಟ್ಯಾಧಿಪತಿಗಳಾಗುವಂತಹ ಒಂದು ಅದ್ಭುತವಾದ ಒಂದು ರಹಸ್ಯವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ರಹಸ್ಯ ಮತ್ತು ತಂತ್ರ. ಈ ಒಂದು ತಂತ್ರವನ್ನು ಮಾಡಿ ನೀವು ಕೋಟ್ಯಾಧಿಪತಿಗಳಾಗ್ತೀರಾ. ಈ ಒಂದು ರಹಸ್ಯವನ್ನು ಯಾರಿಗೂ ಹೇಳ್ಕೊಡ್ಬೇಡಿ, ಇದು ನೋಡಿದವ್ರು ಮಾತ್ರ ತಿಳ್ಕೊಳ್ಳಿ, ಗೊತ್ತಲ್ಲ? ಹಾಗಾಗಿ ಇದು ಅದ್ಭುತವಾದಂಥ ಒಂದು, ಬಟ್ ತುಂಬ ಬೇಕಾದವ್ರಿಗೆ ಮಾತ್ರ ಹೇಳ್ಕೊಡಿ, ಎಲ್ಲರಿಗೂ ಕೂಡ ಇದನ್ನು ಹೇಳ್ಕೊಳಕ್ಕೆ ಹೋಗ್ಬೇಡಿ. ಇದು ಅದ್ಭುತವಾದಂಥ ಒಂದು ರಹಸ್ಯಮಯವಾದಂಥ ಒಂದು ತಂತ್ರ. ಇನ್ನು ಅನೇಕ ರೀತಿಯಂಥ ಅದ್ಭುತವಾದಂಥ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಡಿ. ಹಣ ಮತ್ತು ಜನವಶೀಕರಣದ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಈ ಒಂದು ಆನ್ಲೈನ್ ಕ್ಲಾಸಲ್ಲಿ ಹೇಗೆ ನಾವು ದುಡ್ಡನ್ನು ಆಕರ್ಷಣೆ ಮಾಡೋವಂಥದ್ದು, ಎಷ್ಟು ದುಡ್ಡು ಖರ್ಚು ಮಾಡಿದ್ರೂ ಕೂಡ ನಮಗೆ ದುಡ್ಡು ಬರ್ತಾನೇ ಇರಬೇಕು. ಮತ್ತು ಜನ ದುಡ್ಡು ಖರ್ಚಾಯಿತು ಅಂತಂದರೆ ಜನ ನಮಗೆ ದುಡ್ಡು ಕೊಡಬೇಕು. ವ್ಯಾಪಾರ ಮಾಡಿನೋ ಅಥವಾ ಇನ್ನೇ ನಿಮ್ಮ ಒಂದು ಕಲೆ ಟ್ಯಾಲೆಂಟು ತೋರಿಸಿ ಅಥವಾ ಹೇಗೋ ನಿಮಗೆ ದುಡ್ಡು ಬರಬೇಕು. ಜನ ವಶೀಕರಣ, ಎಲ್ಲರೂ ಕೂಡ ನಿಮ್ಮ ಮಾತನ್ನು ಕೇಳಬೇಕು. ಜನ ವಶೀಕರಣ ಆಯಿತು ಅಂದರೆ ಧನ ವಶೀಕರಣ, ಧನ ವಶೀಕರಣ ಆಯಿತು ಜನ ವಶೀಕರಣ. ಒಂದು ಸರಿ ಹಣ ವಶೀಕರಣದ ಒಂದು ಆನ್ಲೈನ್ ಕ್ಲಾಸನ್ನು ಮಾಡಿದೆ. ಈ ಸರಿ ಹಣ ಮತ್ತು ಜನ ವಶೀಕರಣದ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಖಂಡಿತ ಮಿಸ್ ಮಾಡದೆ ನೀವೆಲ್ಲರೂ ಕೂಡ ಈ ಒಂದು ಕ್ಲಾಸ್ಗೆ ಜಾಯ್ನ್ ಆಗಿ. ಹೇಗೆ ದುಡ್ಡು ಬರು ಬರಬೇಕು, ಹೇಗೆ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡಬೇಕು, ಸುಮ್ಮನೆ ಕೂತಿದ್ರೂ ಕೂಡ ಮೈಂಡನ್ನು ಓಡಿಸಿ ದುಡ್ಡು ಬರೋ ಹಾಗೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಅಲ್ಲ. ಮರೆಯದೆ ಈ ಒಂದು ಅದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸ್ಗೆ ನೀವು ಜಾಯ್ನ್ ಆಗಿ, ಗೊತ್ತಲ್ಲ. ಅದನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅದ್ಭುತವಾದಂಥದ್ದು ದುಡ್ಡು. ಈ ಒಂದು ಕ್ಲಾಸನ್ನು ನಾನು ಕಳೆದ ಬಾರಿಗೆ ಮಾಡಿದ್ದೆ, ಅದಕ್ಕಿಂತ ಅದ್ಭುತವಾದಂಥ ಒಂದು ಬೇರೆ ಬೇರೆ ವಿಚಾರಗಳಿರ್ತವೆ. ಒಂದು ಸರಿ ನಿಮಗೆ ದುಡ್ಡು ಬಂತು ಅಂತಂದರೆ ಇರೋ ದುಡ್ಡು ಖರ್ಚಾಗಬಾರ್ದು, ಡಬಲ್ಲು ತ್ರಿಬ್ಬಲ್ ಆಗಬೇಕು. ಆ ಒಂದು ನೂರು ರೂಪಾಯಿ ಬಂತು ಅಂತಂದರೆ ಅಥವಾ ಒಂದು ಕೋಟಿಗೆ ಬಂತು ಅಂದರೆ ಮೂರು ಕೋಟಿ ಆಗಬೇಕು. ಆ ಒಂದು ಕೋಟಿ ನೀವು ಖರ್ಚು ಮಾಡೋಕೆ ಇನ್ನೂ ಎರಡು ಕೋಟಿ ಮನೇಲೇ ಇರಬೇಕು. ಆ ರೀತಿ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ ಆನ್ಲೈನ್ ಕ್ಲಾಸಲ್ಲಿ. ಮತ್ತು ಇನ್ನೊಂದೇನು ಅಂತಂದರೆ, ಜನರನ್ನು ಯಾವ ರೀತಿ ವಶೀಕರಣ ಆಗಬೇಕು, ಯಾವ ರೀತಿ ಜನವಶೀಕರಣವನ್ನು ಯಾರಾಗಲೂ ಸದಾ ನಿಮ್ಮ ಮಾತನ್ನು ಕೇಳಬೇಕು ಅನ್ನೋದನ್ನು ಆನ್ಲೈನ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಅದು ಹೆಚ್ಚಿನ ಮಾಹಿತಿ ನಮ್ಮ ಕ್ಲಾಸ್ಗೆ, ನಮ್ಮ ಆಫೀಸ್ಗೆ ಫೋನ್ ಮಾಡಿ. ನೀವು ಈ ಒಂದು ತಂತ್ರವನ್ನು ಮಾಡಿದ್ದಾಯಿತು ಅಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರಾ. ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ಕೂಡಿಟ್ಟಂಥ ಒಂದು ಹಣ ಖರ್ಚಾಗುತ್ತೆ, ನೀವು ಏನಕ್ಕಪ್ಪ ಕೂಡಿಡ್ತೀರಾ, ದುಡ್ಡು ಸಂಪಾದನೆ ಮಾಡೋದೇ ಖರ್ಚಾಗೋದಕ್ಕೆ ಅಲ್ವಾ, ಖರ್ಚು ಮಾಡಿ. ನಾನು ಹೇಳೋದು ಅದು ಹತ್ತರಷ್ಟು ಸಂಪಾದನೆಯನ್ನು ಮಾಡಿ. ಅದಲ್ಲ. ಭಾಳಷ್ಟು ಜನ ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚು ಖರ್ಚಾಗಲಿ ಬಿಡ್ರಿ. ನೀವು ಈ ಎಕ್ಸಾಂಪಲ್ ಏನು ಅಂತಂದರೆ, ಒಂದು ಲಕ್ಷ ರೂಪಾಯಿ ಖರ್ಚಾಯಿತು ಅಂತಂದರೆ ಇವತ್ತು ಎಕ್ಸಾಂಪಲ್, ಮತ್ತೆ ನಾಳೆ ಒಂದು ಲಕ್ಷ ಸಂಪಾದನೆ ಮಾಡುವಂಥ ಕೆಪಾಸಿಟಿ ಬಳಸ್ಕೊಳ್ಳಿ, ಖರ್ಚು ಕಡಿಮೆ ಆಗಿಬಿಡ್ತದೆ. ನೀವು ದುಡಿತಾನೇ ಇರಬೇಕು, ದುಡ್ಡು ಬರ್ತಾನೆ ಇರಬೇಕು. ಮೊದಲು ಕೆಲಸ ನೀವು, ಅದಕ್ಕೆ ನಾನು ಹೇಳ್ತೀನಿ, ಯಾರ ಕೈ ಕೆಳಗಡೆ ದುಡಿಬಾರ್ದು. ನೀವು ಒಬ್ಬರು ಕೈ ಕೆಳಗಡೆ ದುಡೀತು ಅಂತಂದರೆ, ಅಂದರೆ ಒಬ್ಬರು ಕೈ ಕೆಳಗಡೆ ದುಡಿತು ಅಂತಂದರೆ, ಅಥವಾ ಒಂದು ಸಂಬಳಕ್ಕೋಸ್ಕರ ಹೋಯಿತು ಅಂತಂದರೆ, ತಿಂಗ್ಳಿಗೆ ಒಂದೇ ಸರಿ ನೀವು ದುಡ್ಡು ನೋಡೋಕ್ಕಾಗೋದು. ಆದರೆ ಬಿಸ್ನೆಸ್ಸಲ್ಲಿ ನೀವು ಎಷ್ಟು ಟ್ಯಾಲೆಂಟ್ ತೋರಿಸ್ತೀರ ಅದು ದುಡ್ಡನ್ನು ಎಣಿಸ್ತಾನೇ ಇರ್ಬೋದು. ಎಷ್ಟು ಟ್ಯಾಲೆಂಟ್ ತೋರಿಸ್ತೀರಾ ಅಷ್ಟು ದುಡ್ಡನ್ನು ನೀವು ಎಣಿಸುತ್ತಲೇ ಇರಬಹುದು. ಇವಾಗ ಎಕ್ಸಾಂಪಲ್, ಇವತ್ತು ಒಂದು ಲಕ್ಷ ಖರ್ಚು ಖರ್ಚಾಗೋಯ್ತು. ನೆಕ್ಸ್ಟ್ ನಾಳೆ ಇನ್ನೊಂದು ಲಕ್ಷ ಸಂಪಾದನೆ ಮಾಡಿ. ನೀವು ಒಂದು ಲಕ್ಷ ಖರ್ಚಾಯ್ತು, ಹೆಂಗೆ ಖರ್ಚಾಯಿತು? ಏನೋ ಒಂದು ನಿಮ್ಮ ಪ್ರತಿನಿತ್ಯ ದಿನಬಳಕೆ ತರಕಾರಿ ಆಗಿರ್ಬೋದು, ಮನೆ ಸಾಮಾನಾಗಿರ್ಬೋದು. ಎಕ್ಸಾಂಪಲ್ ಉದಾಹರಣೆಗೆ ಒಂದು ಲಕ್ಷ ಖರ್ಚಾಗಲ್ಲ, ಬಟ್ ಇಟ್ಕೊಳ್ಳಿ. ನೆಕ್ಸ್ಟ್ ಸರಿ ಏನು ಮಾಡಬೇಕು, ನೆಕ್ಸ್ಟ್ ದಿನ ಏನು ಮಾಡಿ ಮತ್ತೆ ಒಂದು ಲಕ್ಷ ಸಂಪಾದನೆ. ಆವಾಗ ನೀವೇನು ಮಾಡ್ತೀರಾ, ಬಟ್ಟೆಗಳೆಲ್ಲ ತೊಗೊಬಿಡ್ತೀರಿ ಒಂದು ಲಕ್ಷಕ್ಕೆ. ನೆಕ್ಸ್ಟ್ ಡೇ ಒಂದು ಲಕ್ಷ ಸಂಪಾದನೆ ಮಾಡಿ, ಆವಾಗಲೂ ನೀವೇನು ಮಾಡಿ, ನೀವು ನೀವು ದುಡ್ಡನ್ನು ಸಂಗ್ರಹಣೆ ಮಾಡ್ತಿ ಮಾಡಿರ್ತೀರಾ, ಅಥವಾ ದುಡ್ಡು ಇದು ಮಾಡ್ತೀರಾ, ಅಥವಾ ಇನ್ನೊಂದು ಯಾವುದೋ ಒಂದು ಎಲ್ ಐ ಸಿ ತೊಗೊಳ್ಳೋವಂಥದ್ದು, ಫೈ ಮ್ಯೂಚುವಲ್ ಫಂಡ್ಸ್ ಹಾಕುವಂಥದ್ದು ಮಾಡ್ತೀರಿ, ಗೊತ್ತಲ್ಲ. ಮತ್ತೆ ನಾಳೆ ಇನ್ನೊಂದು ಲಕ್ಷ, ಆವಾಗ ಒಂದು ಮೊಬೈಲ್ ತೊಗೋತೀರಾ, ಕಾಸ್ಟ್ಲಿ ಮೊಬೈಲ್. ಮತ್ತೆ ಒಂದು ನಾಳೆ ಲ್ಯಾಪ್ಟಾಪ್ ತೊಗೋತೀರಾ, ಮತ್ತೆ ಒಂದು ಕಾಸ್ಟ್ಲಿ ವಾಚ್ ತಗೋ. ನೀವು ಪ್ರತಿ ಎಷ್ಟೇ ನೀವು ಮಾಡ್ತಾ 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 ಪ್ರತಿ ದಿಕ್ಕ ಒಂದೊಂದು ಲಕ್ಷ ಒಂದೊಂದು ಲಕ್ಷ ಒಂದು ಲಕ್ಷ ಕಷ್ಟ ಬಿಡ್ತೀವಿ. ಹೆಂಗೋ ನಿಮ್ಗೆ ಬಿಸ್ನೆಸ್ಸಲ್ಲಿ ಯಾವ್ದೋ ದುಡ್ಡು ಬರ್ತಾಯಿತ್ತು ಅಂತಂದರೆ ಖರ್ಚುಗಳು ಇಲ್ಲಿ ಕಡಿಮೆ ಆಗ್ತಾ ಇರ್ತದೆ. ಎಲ್ಲ ಬಂದ್ಬಿಡ್ತಲ್ಲ. ಮೊಬೈಲ್ ಒಂದು ಸರಿ ತೊಗೋತೀರಾ, ಕಾಸ್ಟ್ಲಿ ಮೊಬೈಲು ಆ್ಯಪಲ್ಲು, ಮತ್ತು ಲ್ಯಾಪ್ಟಾಪ್ ಒಂದು ಸರಿ ತೊಗೋತೀರಾ, ಮತ್ತು ಇನ್ನೊಂದು ಯಾವುದೋ ಒಂದು ಸರಿ ತೊಗೋತೀರಾ, ಎಲ್ಲ ಖರ್ಚು ಕಡಿಮೆ ಆಗೋಯ್ತು, ಇದು ಜಾಸ್ತಿ ಆಯಿತು, ಯಾವುದೋ ಇನ್ಕಮ್. ಆವಾಗ ನೀವು ಕೂಡಿಡ್ತೀರ. ನೀವು ಸಂಪಾದನೆ ಮಾಡದೆ ಇಷ್ಟು ಅದಲ್ಲೇ ಕೂಡಿಡಬೇಕು ಅಂತಂದರೆ ನೀವು ಕೂಡಿಡೋಕ್ಕೂ ಆಗೋದಿಲ್ಲ, ಖರ್ಚು ಮಾಡೋಕ್ಕಾಗೋದಿಲ್ಲ, ವಿಲ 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 ಅಂತ ಒದ್ದಾಡ್ತೀರ. ಅದು ಇಲ್ಲಿ ಖರ್ಚಾಗ್ತಾಯಿತ್ತು, ಇಲ್ಲಿ ಸಂಪಾದನೆ ಮಾಡಿ, ಇಲ್ಲಿ ಖರ್ಚಾಗ್ತಾಯಿತ್ತು, ಇಲ್ಲಿ ಸಂಪಾದನೆ ಮಾಡಿ, ಖರ್ಚಾಗ್ತಾಯಿತ್ತು, ಸಂಪಾದನೆ ಮಾಡಿ, ಖರ್ಚು ಖರ್ಚು ಖರ್ಚು. ಒಂದು ಸರಿ ಲ್ಯಾಪ್ಟಾಪ್ ತೊಗೋತೀರಾ, ಒಂದು ಸರಿ ಕಾರ್ ತೊಗೋತೀರಾ, ಹತ್ತು ಸರಿ ತೊಗೋತೀರಾ. ನೀವು ನೀವು ಸಂಪಾದನೆ ಮಾಡ್ತಾನೆ ಇದ್ದರೆ ಖರ್ಚೆಲ್ಲ ಆಗೋಯ್ತಲ್ಲ, ಇನ್ನೇನು ಸೆಟ್ ತೊಗೋತೀರಾ, ಮನೆ ತೊಗೋತೀರಾ, ಕಾರ್ ತೊಗೋತೀರಾ, ಮತ್ತು ಒಡವೆ ಮಾಡಿಸ್ಕೋತೀರಾ, ಬ್ಯಾಂಕಲ್ಲಿ ಕೂಡಿ ಇಡ್ತೀರಾ, ನಿಮ್ಗೆ ಬೇಕಾದವ್ರಿಗೆಲ್ಲ ಸಹಾಯ ಮಾಡಿ. ನೆಕ್ಸ್ಟ್ ಏನು, ವಾಟ್ಸ್ ನೆಕ್ಸ್ಟ್? ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ನೀವು ಸಂಪಾದನೆಯನ್ನು ಜಾಸ್ತಿ ಮಾಡ್ತಾನೇ ಇರಬೇಕು, ಗೊತ್ತಲ್ಲ. ಆದರೂ ಕೂಡ ನಾನೊಂದು ಅದ್ಭುತವಾದ ತಂತ್ರವನ್ನು ಕೂಡ ಹೇಳ್ಕೊಡ್ತೀನಿ ನೋಡಿ. ಸೋಮವಾರ ಈಶ್ವರನ ವಾರ. ಈ ಸೋಮವಾರ ಅದ್ಭುತವಂತಂದು ಈಶ್ವರನ ವಾರ. ಈ ಒಂದು ಸೋಮವಾರದ ದಿನ <clears throat> ನೀವು ಈಶ್ವರನ ಒಂದು ಗುಡಿಗೆ ಹೋಗಿ ಈಶ್ವರನಿಗೆ ನೀವು ಹಾಲಿನ ಹಾಲಿನ ಅಭಿಷೇಕ ನೀವಾಗಿ ನೀವು ಹಾಲು ಕೊಡಬೇಕು ಪುರೋಹಿತರಿಗೆ, ಅವ್ರು ತಗೊಂಡೋಗಿ ಕೊಡ್ತು ಅಂತ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಗುರುಗಳೇ, ದುಡ್ಡು ನೀರು ನೀರು ಥರ ಖರ್ಚಾಗಿದೆ ಗುರುಗಳೇ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಫೋನು ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಕೂಗಾಡ್ತೀನಿ, ನಿನ್ನ ಮಾನ ಮರ್ಯಾದೆ ಕಳಿತೀನಿ ರಿಲೇಟಿವ್ಸ್ ಫ್ರೆಂಡ್ಸ್ ಮುಂದೆ ಅಂತ ಇದ್ದಾರೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದು ಬರ್ತಾ ಇಲ್ಲ, ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಾಯ್ತಲ್ಲ? ಈ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ನೀವು ಮಾಡೋದು ಸಾಕ್ಷಾತ್ ಮಹಾಲಕ್ಷ್ಮಿ ನಿಮಗೆ ಇದ್ದೆ ಇದ್ದಂಗೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗೀಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು, ಅದರಲ್ಲೂ ಈ ಕಾರ್ತೀಕ ಸೋಮವಾರದ ದಿನ ನೀವು ಅದನ್ನು ತೆಗೆದುಕೊಂಡು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂದರೆ ನಿಮ್ಗೆ ಅದ್ಭುತ ಸೃಷ್ಟಿಯಾಗುತ್ತೆ. ನಿಮ್ಗೆ ಎಲ್ಲ ರೀತಿಯಿಂದ ಹಣಕಾಸಿನ ಸಮಸ್ಯೆ ಬಗ್ಗೆ ಮರ್ತುಬಿಡಿ, ಬೇರೆ ಬಗ್ಗೆ ಯೋಚನೆ ಮಾಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಳಕ್ಕಾಗೋದು, ಎಲ್ಲರೂ ಕೂಡ ಅಷ್ಟು ತೊಗೊಳಕ್ಕಾಗೋದು. ಹತ್ತು ಬಾರಿ ಸಂಕಲ್ಪ ಮಾಡಿ ಹನ್ನೊಂದನೇ ಬಾರಿ ಸ್ಟ್ರಾಂಗಾಗಿ ಮಾಡಬೇಕು. ನೀವು ಎಷ್ಟು ಸ್ಟ್ರಾಂಗಾಗಿ ಮಾಡುತ್ತೋ ನಿಮ್ಮ ಮನೇಲಿ ಹೇಗೋ ಬಂದು ನಿಮ್ಗೆ ಅಷ್ಟಲಕ್ಷ್ಮಿ ಯಂತ್ರ ಬಂದಿರುತ್ತೆ. ನಾನು ಕೊಟ್ಟಿರುವಂಥದ್ದು ನಾವು ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ. ನಿಮ್ಮ ಸಮಸ್ಯೆಯನ್ನು ಮರೆತು ಬಿಡಿ. ಹಣಕಾಸಿನ ಸಮಸ್ಯೆಗೆ ರಾಮಬಾಣ ಇನ್ನೇನೂ ಇಲ್ಲ, ಅದಕ್ಕೆ ಅಷ್ಟಲಕ್ಷ್ಮಿ ಯಂತ್ರವೇ. ಗೊತ್ತಲ್ಲ, ಅದನ್ನ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ. ನೀವು ಕೈಯಾರೆ ತಗೊಂಡೋಗ ಅವರು ಅದನ್ನು ನಿಮ್ಮ ಮನೆ ಸುತ್ತಮುತ್ತ ಇರುವಂಥ ಒಂದು ಗುಡಿ, ಈಶ್ವರ ಲಿಂಗದ ಗುಂದು ಲಿಂಗ ಇರಬೇಕು, ಅಲ್ಲಿ ನೀವು ಅಭಿಷೇಕವನ್ನು ಮಾಡಿಸಿ ಅದನ್ನು ನೋಡುತ್ತಾ ಇರಬೇಕು. ನೋಡಿದ್ರೆ ಸಾಕು. ಇದು ಎಷ್ಟು ದಿನ ಮಾಡಬೇಕು ಅಂತಂದರೆ ಹದಿನಾರು ಸೋಮವಾರ. ಎಷ್ಟು ದಿನ ಹೇಳಿ? ಹದಿನಾರು ಸೋಮವಾರ ಈ ಒಂದು ವ್ರತವನ್ನು ಮಾಡಿದ್ದೇ ಆಯಿತು ಅಂತಂದರೆ ನಿಮಗೆ ಅಂದ್ಕೊಂಡಿದ್ದು ನೀವು ನಿಜವಾಗ್ಲೂ ಕೂಡ ಕೋಟ್ಯಾಧಿಪತಿಗಳ ಹಾಗೆ ಆಗ್ತೀರ. ಇದು ಸತ್ಯ ಸತ್ಯ ಸತ್ಯ. ಈ ಇದನ್ನು ಒಂದು ಮಿನಿಮಮ್ ಒಂದು ಎರಡು ಸಾವಿರ ಮೂರು ಸಾವಿರ ಜನ ನೋಡ್ತೀರಾ. ಅದರಲ್ಲಿ ಅರ್ಧ ಜನ, ನೈಂಟಿ ಪರ್ಸೆಂಟ್ ಜನ ಅಯ್ಯೋ ಅದೆಲ್ಲ ಆಗುತ್ತಾ, ನಾನೇನೋ ಕೂಲಿ ಮಾಡ್ಕೊಂಡು ನಾನು ಕೋಟ್ಯಾಧೀಶ ಅಂದ್ಕೊಂಡು ನೈಂಟಿ ಪರ್ಸೆಂಟ್ ಜನಕ್ಕೆ ಇದನ್ನು ಕೇರ್ಲೆಸ್ ನೋಡಿದ್ರು ಕೂಡ ಕೇರ್ಲೆಸ್ ಮಾಡ್ತಾರೆ. ಅಂದರೆ ಇದರಲ್ಲೊಬ್ಬ ನೂರು ಜನ ನೂರು ಜನ ಸ್ವಲ್ಪ ಸೀರಿಯಸ್ ಆಗಿ ತಗೋತಾರೆ. ಕೆಲವರು ಒಂದು ಆ ನೂರು ಜನದಲ್ಲಿ ಒಂದು ಐವತ್ತು ಜನ ಈ ಹದಿನಾರು ಸೋಮವಾರದ ವ್ರತವನ್ನು ಮಾಡೋದಕ್ಕೆ ಇಷ್ಟಪಡ್ತಾರೆ ಐವತ್ತು ಜನ, ಬಟ್ ಮಾಡಲ್ಲ, ಸೋಮಾರಿತನ.
ಅಯ್ಯೋ ಆಗುತ್ತಾ ಹೋಗುತ್ತಾ ಅಂತ ಅಲ್ಲೂ ಒಂದು ನೆಗೆಟಿವ್ ಮೈಂಡ್ ಬಂದ್ಬಿಡುತ್ತೆ. ಇನ್ನೊಂದು ಐವತ್ತು ಜನದಲ್ಲಿ ಮಾಡ್ತಾರೆ, ಸ್ವಲ್ಪ ದಿನ ಹೋಗುತ್ತೆ, ಆಮೇಲೆ ಮತ್ತೆ ನಿಲ್ಲಿಸ್ಬಿಡ್ತಾರೆ. ನೋಡ್ತಾರೆ, ಒಂದು ಎರಡು ಸರಿ ಮಾಡ್ತಾರೆ, ಅಯ್ಯೋ ದುಡ್ಡಾಗಿಲ್ಲ ಬಿಡು, ಇನ್ನೂ ಕಷ್ಟ ಜಾಸ್ತಿ ಆಗುತ್ತೆ. ನೆಗೆಟಿವ್ ಮೈಂಡ್ಸೆಟ್ ರಿವೈಂಡ್ ಮಾಡಿಕೊಂಡು ಆಗುವಂಥ ಒಂದು ಒಳ್ಳೆಯದನ್ನು ಕೂಡ ಇವರು ಹದಗೆಡಿಸ್ಬಿಡ್ತಾರೆ. ಈಗ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕೆ ಒಂದು ವಾರ, ಹೊಸ್ದಾಗಿ ಸ್ಕೂಲ್ಗೆ ಹೋಗಿ ಒಂದು ವಾರ ಎರಡು ವಾರ ಅಳ್ತವೆ ಗೊತ್ತಲ್ಲ. ಅಳ್ತವೆ ಅಂದ್ಬಿಟ್ಟು ಸ್ಕೂಲ್ಗೆ ಕಳಿಸ್ಲಿಲ್ಲ ಅಂದರೆ, ಸ್ಕೂಲ್ ಸೆಟ್ ಆಗಲ್ಲ ಅಂದ್ಬಿಟ್ರೆ ಕಳಿಸ್ಬೇಕು. ಅದೇ ರೀತಿ ನೀವು ವ್ರತವನ್ನು ಮಾಡಬೇಕು ಗೊತ್ತಲ್ಲ. ಹದಿನಾರು ಸೋಮವಾರದ ದಿನ ನೀವು ಈದೊಂದನ್ನು ಮಾಡ್ತು ಅಂತಂದರೆ ಗೊತ್ತಲ್ಲ, ಬೈ ಚಾನ್ಸ್ ಯಾರೋ ಸತ್ತೋದ್ರು ಅಥವಾ ಇನ್ನೇನೋ ಕೆಲಸ ಬಂತು ಬೇಡ, ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಸೋಮವಾರ ಮಾಡಿ, ಏನು ಬೇಕಾಗಿಲ್ಲ. ಈಶ್ವರನಿಗೆ ನೀವು ಹಾಲು ತಗೊಂಡೋಗಿ ಕೊಟ್ಟು ಅದು ಅಭಿಷೇಕವನ್ನು ನೋಡಿಕೊಂಡು ಕಣ್ಣು ತುಂಬ ಬರಬೇಕು, ಇನ್ನೇನಿಲ್ಲ. ಒಂದು ಸಂಕಲ್ಪ ಮಾಡಿ, ಅಭಿಷೇಕ, ಹಾಲಿನ ಅಭಿಷೇಕ ಮಾಡ್ತಿದ್ದೆ, ಭಗವಂತ ನಾನು ಕೋಟ್ಯಾಧಿಪತಿ ಆಗಂಗೆ ಮಾಡು, ದುಡ್ಡಿಗೆ ನನಗೆ ಕೊರತೆನೇ ಆಗಬಾರ್ದು, ಹಂಗೆ ಮಾಡುವಂಥ ಭಕ್ತಿ ಶ್ರದ್ಧೆಯಿಂದ ಸಂಕಲ್ಪ ಮಾಡ್ಕೊಂಡು ಬಂದ್ಬಿಡಿ ಸರ್. ಎಷ್ಟು ಸುಲಭವಾಗಿ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ನಾನು ಬರೀ ತಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ, ಬಟ್ ಭಾಳಷ್ಟು ಜನ ಇದನ್ನು ಉಪಯೋಗಿಸ್ಕೋತಾ ಇಲ್ಲ. ಏ ಇದೆಲ್ಲ ಆಗಲ್ಲ ಬಿಡು, ಹಂಗಿದ್ರೆ ಎಲ್ಲರೂ ಕೋಟ್ಯಾಧಿಪತಿಗಳಾಗ್ಬಿಡೋರು. ನೋ, ಈ ತಂತ್ರವನ್ನು ಯಾರು ಭಕ್ತಿ ಶ್ರದ್ಧೆಯಿಂದ ಮಾಡ್ತಾರೋ, ನಂಬಿಕೆ ಇಟ್ಕೊಂಡು ಮಾಡ್ತಾರೋ ಅವ್ರಿಗೆ ಮಾತ್ರ ಕೋಟ್ಯಾಧಿಪತಿ. ಎಲ್ಲರೂ ಪ್ರಧಾನಮಂತ್ರಿ ಆಗೋಕ್ಕಾಗಲ್ಲ, ಎಲ್ಲ ಹೀರೋ ಆಗೋಕ್ಕಾಗಲ್ಲ. ಹೀರೋ ಆದರೂ ಕೂಡ ಅದರಲ್ಲೇ first level, second level, third level, fourth level, fifth level ಹೀರೋಗಳೇ ಇರ್ತಾರೆ. ಫಸ್ಟ್ ಲೆವೆಲ್ ಹೀರೋ ಅಂತಂದರೆ ಈ ಯಶು, ರಿಷಬ್ ಶೆಟ್ಟಿ ಇಂಥವ್ರು. ಸೆಕೆಂಡ್ ಲೆವೆಲು ಅಂತಂದರೆ ಇಲ್ಲಿ ಯಾರು ಇದಾರಲ್ಲ ಹಿಂದಿ ಹಿಂದಿಯಲ್ಲಿ ಅವರುಗಳು, ಅವರು ಒಂದು ಆ ಥರ ಲೆ ಲೆವೆಲ್ಲಿ. ಆಮೇಲೆ ಥರ್ಡ್ ಲೆವೆಲು, ಆಮೇಲೆ ಹೊಸಬ್ರು ಈಗ ತಾನೇ ಬಂದಿರಿ, ಆ ಥರ ಒಂದು ಲೆವೆಲ್. ಅದಕ್ಕೆ ಇನ್ನೂ ಮೆಟ್ಟಕ್ಕೆ ಬ ಎಲ್ಲರೂ ಕೂಡ ಹೊಸ್ದಾಗೆ ಬಂದಿರ್ತಾರೆ, ಆಮೇಲೆ ದೊಡ್ಡ ಹೀರೋ ಆಗ್ತಾರೆ. ಅದೇ ರೀತಿ ಒಂದು ಮಟ್ಟ ನಮ್ಮ ಒಂದು ನೀವು ಭಕ್ತಿಯಲ್ಲಿ ಎಷ್ಟು ನಂಬಿಕೆ ಇರಬೇಕು, ನಾನು ಇದನ್ನು ಮಾಡಿದ್ರೆ ಹಾಗೇ ಆಗುತ್ತೆ ಅಂತ ಮಾಡು. ಅಯ್ಯೋ ಹತ್ತು ವಾರ ಮಾಡಿದೆ ಏನೂ ಆಗಲೇ ಇಲ್ಲ, ಇನ್ನೂ ಲಾಸ್ ಆಯಿತು ಅಂದ್ಕೊಂಡ್ರೆ ಮುಗಿದೋಯ್ತು ಕತೆ, ಅವ್ನ ಜನ್ಮದಲ್ಲಿ ಉದ್ಧಾರ ಆಗಕ್ಕಲ್ಲ. ಅದೇನಾರು ಆಗಲಿ ಮಾಡೇ ಬಿಡೋಣ ಅಂತಂದ್ಬಿಟ್ಟು ಮಾಡಿ ನಿಮ್ಗೆ ಆಗಿಲ್ಲ ಅಂತಂದರೆ ನೋಡಿ, ಗೊತ್ತಲ್ಲ. ಈಗ ನೂರು ಜನ ವಿದ್ಯಾರ್ಥಿಗಳಿಗೆ ಟೀಚರು ಪಾಠ ಮಾಡ್ತಾರೆ, ಬಟ್ ಒಬ್ಬನೇ ಒಬ್ಬ ವಿದ್ಯಾರ್ಥಿ ಮಾತ್ರ ಫಸ್ಟ್ ರ್ಯಾಂಕ್ ಬರೋದು. ಇನ್ನು ಮಿಕ್ಕಿದೆಲ್ಲ eighty, ninety, sixty, thirty, forty, twenty ಈ ಥರ. ಯಾಕೆ? ಅವ್ರ ಕರ್ಮ ಮತ್ತು ಅವ್ರು ತಿಳ್ ಅವ್ರು ಗ್ರಹಿಕೆ ಮಾಡಿರುವಂಥದ್ದು. ಅದೇ ರೀತಿ ನಿಮ್ಮ ಮನಸ್ಸಿನಲ್ಲಿ ಭಕ್ತಿ ಮತ್ತು ಸಂಕಲ್ಪದ ಶಕ್ತಿ ಮತ್ತು ನಮ್ಮ ಒಂದು ತಂತ್ರ ಮೂರು. ಎಷ್ಟೊಂದು ಜನ ಭಕ್ತಿ ಇರುತ್ತೆ, ಸಂಕಲ್ಪದ ಶಕ್ತಿನೂ ಇರುತ್ತೆ, ಬಟ್ ಅವ್ರು ಹೇಳ್ಕೊಡೋರು ಗೊತ್ತಿರಲ್ಲ. ಎಷ್ಟೊಂದು ಜನ ಯೂಟ್ಯೂಬ್ ನೋಡಿರಲ್ಲ. ಇದು ಬರೀ ನಮ್ಮಕ್ಕೊಂದು ಕನ್ನಡದಲ್ಲಿ ಮಾತ್ರ ಪ್ರಸಾರ ಇದೆ. ಎಷ್ಟೊಂದು ಜನ ಹಿಂದಿಯವರು ಇರ್ತಾರೆ, ತೆಲುಗು ಇರ್ತಾರೆ, ತಮಿಳು ಇರ್ತಾರೆ, ಅಥವಾ ಬೇರೆ ಊರಲ್ಲಿ ಇರ್ತಾರೆ, ಅಥವಾ ಅವ್ರಿಗೆ ಈ ಮೊಬೈಲ್ ಸಿಕ್ಕಿರಲ್ಲ, ಅಥವಾ ನಮ್ಮ ಚಾನಲ್ ಅವ್ರಿಗೆ ಸಿಕ್ಕಿ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಮಾಡಿ ಅಂತ ಹೊಡ್ಕೊಳ್ಳೋದು.
ರೀಚ್ ಆಗುತ್ತೆ. ಆವಾಗ ನೋಡೋರು ಮಾಡಿಬಿಡ್ತಾರೆ ಕೆಲಸ. ನಾನು ಹೇಳೋಂಥ ನೂರಾರು ಪ್ರತಿನಿತ್ಯ ಹೇಳ್ತಾ ಇರ್ತೀವಿ, ಒಂದು ತಂತ್ರ ಮಾಡಿ ಸಾಕು, ಶ್ರದ್ಧೆಯಿಂದ ನೀವು ಕ್ಲಿಕ್ ಆಗಿಬಿಡ್ತೀರ, ಹೌದಲ್ಲ? ಇದೇ ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇದನ್ನು ಮಾಡಿ ನಿಮ್ಮ ಸಖತ್ತಾಗತ್ತೆ, ಚೆನ್ನಾಗುತ್ತೆ, ಹೌದಲ್ಲ? ವಿಶೇಷವಾದ ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣ ಅಂತ ನಾವು ಈ ಬಾರಿ ಇಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಪೂರಿ ಜಗನ್ನಾಥಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಾಕ್ಷಾತ್ ಕೃಷ್ಣನ ಒಂದು ಹೃದಯದ ಭಾಗ, ಕೃಷ್ಣನ ಹೃದಯ ಅಲ್ಲಿದೆ. ಹಾಗಾಗಿ ಅಂತ ಒಂದು ಪವಿತ್ರವಾದಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನಾವೆಲ್ಲ ಹೋಗೋಣ. ಹಾಗಾಗಿ ಖಂಡಿತ ನೀವು ಕೂಡ ಬನ್ನಿ, ಆ ಒಂದು ಸಾಕ್ಷಾತ್ ಕೃಷ್ಣನ ಅನುಗ್ರಹವನ್ನು ನೀವು ಪಡ್ಕೊಳ್ಳಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಒಂದು ಆಫೀಸ್ಗೆ ಕರೆ ಮಾಡಿ ನೀವು ಅದರ ಬಗ್ಗೆ ತಿಳ್ಕೊಳ್ಳಿ. ಅದ್ಭುತವಾದಂತಹ ಒಂದು ಇದು ಆಧ್ಯಾತ್ಮ ಪಯಣ. ಸಾಕ್ಷಾತ್ ಶ್ರೀ ಕೃಷ್ಣನನ್ನು ನಾವು ಆರಾಧನೆ ಮಾಡುವಂಥದ್ದು. ಯಾಕಂದರೆ ನಾವು ಭಗವಂತನ ಒಲಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂದರೆ ದರ್ಶನವನ್ನು ಮಾಡಬೇಕು. ದರ್ಶನವನ್ನು ಮಾಡಿ ನಮ್ಮ ಒಂದು ಹೃದಯದಲ್ಲಿ ಇಟ್ಕೊಳ್ಬೇಕು. ಯಾರ್ಯಾರು ಪುರಿ ಜಗನ್ನಾಥನ ಒಂದು ದರ್ಶನವನ್ನು ಮಾಡ್ತೀರೋ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಆಗೋದೇ ಇಲ್ಲ. ಅಂತ ಒಂದು ಅದ್ಭುತವಾದಂಥ ಒಂದು ಮಹಾನುಭಾವ ಶ್ರೀಕೃಷ್ಣ ಪರಮಾತ್ಮ, ಕೃಷ್ಣ ಒಂದೇ ಜಗದ್ಗುರುಮ್ ಅಂತ. ಖಂಡಿತವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಆ ಒಂದು ಆಧ್ಯಾತ್ಮ ಪಯಣಕ್ಕೆ ನಾವು ಹೋಗೋಣ. ಜನವರಿ ತಿಂಗಳಲ್ಲಿರುತ್ತೆ. ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸ್ಗೆ ಕಾಲ್ ಮಾಡಿ. ಈ ವಧುವರರ ಮಾಹಿತಿ ಕೇಂದ್ರ, ಈ ಒಂದು ಮಾಹಿತಿ ಕೇಂದ್ರ ಅಂದರೆ ನಮ್ಮ ಹತ್ರ ತುಂಬ ಒಳ್ಳೊಳ್ಳೆ ಜಾತಕ ಇರುವಂತಹ ಹೆಣ್ಣು ಮತ್ತು ಗಂಡುಗಳು ಬರ್ತವೆ. ಗುರುಗಳು ಯಾರು ಇದ್ದರೆ ನೋಡಿ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ನಾವು ತುಂಬ ಸುಮಾರು ಜನಕ್ಕೆ ಹೆಣ್ಣು ತೋರಿಸುವಂಥದ್ದು, ಗಂಡು ತೋರಿಸುವಂಥದ್ದು ಮಾಡ್ತಾರೆ. ಅಂದರೆ ತೋರಿಸುವಂಥದ್ದು ಅಂದರೆ ಅವ್ರಿಗೆ ಪ್ರೊಫೈಲ್ ಕಳಿಸಿ ಇಷ್ಟ ಆಯಿತು ಅವರು ಮಾತಾಡ್ಕೋತಾರೆ. ಅದ್ಭುತವಾದಂಥ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಸಿಗುತ್ತೆ. ಇದು ಉಚಿತವಾಗಿರುತ್ತೆ. ನಿಮಗೂ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಬೇಕು ಅಂತಂದರೆ ನಮ್ಮ ಆಫೀಸಿಗೆ ಫೋನ್ ಮಾಡಿ ನಿಮ್ಮ ಬಯೋಡೇಟಾ ಮತ್ತು ಫೋಟೋವನ್ನು ಕಳಿಸಿ. ಒಳ್ಳೆ ವಧು ಮತ್ತು ವರರು ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಅವರ ಒಂದು ಸಂಪರ್ಕವನ್ನು ನಿಮಗೆ ಮಾಡಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಈಗಾಗಲೇ ಈ ಥರ ಮಾಡಿ ಸುಮಾರು ಒಂದು ನಲವತ್ತು ಮದುವೆಗಳು ನಮ್ಮ ಕಡೆಯಿಂದ ಆಗಿದೆ. ಹಾಗಾಗಿ ನಿಮ್ಮ ಕಡೆ ಅಥವಾ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸು ಇತ್ತು ಅಂತಂದರೆ ಅವ್ರ ಫೋಟೋ ಬಯೋಡೇಟಾ ನಮಗೆ ಕಳಿಸಿ. ಇದು ಉಚಿತವಾಗಿರುತ್ತೆ ಖಂಡಿತವಾಗೂ ಕೂಡ. ಇದೆಲ್ಲ ಒಂದು, ಯಾಕಂದರೆ ಒಂದು ಮದುವೆ ಮಾಡೋಂಥದ್ದು ಒಂದು ಪುಣ್ಯದ ಕೆಲಸ. ಹಾಗಾಗಿ ಒಂದು ಮ ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವೆಲ್ಲರೂ ಕೂಡ ಭಾಗಿಯಾಗಿ.